ಚೆನ್ನಾಗಿ ಕಲಿಯಿರಿ, ಶಿಕ್ಷಕರಿಗೆ ಗೌರವವನ್ನು ಕೊಡ್ರಿ, ವಿನಯತೆಯನ್ನು ಕೊಡ್ರಿ, ವಿಧೇಯತೆಯನ್ನು ತೋರಿಸ್ರಿ. ಯಾಕಂದರೆ ನೀವು ಯಾರೇ ನಮ್ಮ ಶಿಷ್ಯಂದ್ರನ್ನ ಅಥವಾ ಇವ್ರನ್ನ ಕೇಳ್ಬೋದು, ನಾವು ಇಲ್ಲಿ ಸುಮಾರು ನಾಲ್ಕೂವರೆಗೆ ಶಾಲೆ ಬಿಡ್ತಪ್ಪ ಅಂದ್ರೆ ಐದೂವರೆ ಆರು ಗಂಟೆವರೆಗೂ ವಾಲಿಬಾಲ್ ಆಡ್ತಾ ಇದ್ವಿ ಎಲ್ಲ ಮಕ್ಕಳ ಜೊತೆಗೆ, ಇದ್ರ ಜೊತೆಗೆ. ನಂತರ ಎಲ್ಲರೂ ಬ್ಯಾಚುಲರ್ ಇದ್ದು ಸಲ ರೂಮ್ನಲ್ಲಿ ಇರ್ತಿದ್ವಿ. ರೂಮ್ನಲ್ಲಿ ಬಂದು ಕಸ ಹೊಡೆಯೋದು, ಅಡುಗೆ ಮಾಡೋದು, ಎಲ್ಲ ಎಲ್ಲ ರೀತಿಯಾದಂಥ ಒಂದು ಇದನ್ನು ಮಕ್ಕಳು ನಮಗೆ ಮಾಡಿಕೊಡ್ತಾ ಇದ್ರು. ಆ ಒಂದು ಆತ್ಮೀಯತೆ, ಆ ಒಂದು ಬಾಂಧವ್ಯ ಏನಿದೆ ಇಲ್ಲಿವರೆಗೂ ಅದೇ ರೀತಿ ಇದೆ, ಅಷ್ಟೇ ಗೌರವ ಕೊಡ್ತಾ ಇದ್ದಾರೆ. ಕೆಲವೊಂದು ವಿದ್ಯಾರ್ಥಿಗಳಂತೂ ಈ ಮೂವತ್ತು ವರ್ಷ ಆದ್ರೂ ನನ್ನ ಮುಂದೆ ಕುಂದ್ರಾಕ್ ತಯಾರಿಲ್ಲ, ಏನೇ ಇದ್ರೂ ನಿಂತ್ಕೊಂಡ ಮಾಡ್ತಾ ಇರ್ತಾರೆ, ನಿಂತ್ಕೊಂಡ ಇದು ಮಾಡ್ತಾರೆ. ಆ ಒಂದು ಆ ಅಂತ ಒಂದು ಸಂಸ್ಕಾರ ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ನೀವು ಎಲ್ಲ ಚೆನ್ನಾಗಿ ಕಲಿತರು, ಚೆನ್ನಾಗಿ ಕಲಿತು ಉತ್ತಮವಾದಂಥ ಒಂದು ವಿದ್ಯೆಯನ್ನು ನೀವು ಪಡ್ಕೊಂಡಿದ್ದೇ ಆದರೆ ಎಲ್ಲ ಉತ್ತಮವಾದಂಥ ಶಿಕ್ಷಕರೇ ಇದ್ದಾರೆ, ಅವರ ಒಂದು ಸಹಾಯವನ್ನು ಪಡ್ಕೊಳ್ರಿ, ಶಿಕ್ಷಕರಿಗೆ ಗೌರವವನ್ನು ಕೊಡ್ರಿ. ಈ ಮುಖ್ಯವಾಗಿ ಹೇಳೋದು ಏನಂತಂದ್ರೆ, ಏನಾದರೂ ಶಿಕ್ಷಕರು ಏನೋ ತೊಗೊಂಬಂದಾಗ ಇದು ಮಾಡಿದಾಗ ಹೋಗಿ ಅವ್ರ ಕಡೆಯಿಂದ ಸಾಮಾನುಗಳನ್ನು ಇಸ್ಕೊಂಬರೋದಾಗಲಿ, ಒಳಗಿಡೋದಾಗಲಿ, ಈ ರೀತಿಯಾದಂಥ ಒಂದು ಬಾಂಧವ್ಯವನ್ನು ನೀವು ವೃದ್ಧಿಸಿಕೊಂಡಾಗ ಶಿಕ್ಷಕರ ಪ್ರೀತಿ ನಿಮಗೆ ಸಿಗುತ್ತೆ, ನಿಮ್ಮಿಂದ ಅವರಿಗೆ ಗೌರವ ಸಿಗುತ್ತೆ. ಎಲ್ಲಿ ಪ್ರೀತಿ, ವಿಶ್ವಾಸ, ಸಹಕಾರ, ಸಹಬಾಳ್ವೆ ಇರುತ್ತ ಅಲ್ಲಿ ಉತ್ತಮವಾದಂಥ ಒಂದು ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯತೆ ಇರುತ್ತೆ. ಅಂಥ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಚೆನ್ನಾಗಿ ಕಲೀರಿ. ನಂತರ ಈ ಸರಿ ಇರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು.